ಸಮಾಜ ಮುಖಂಡರು ಯಾವುದೇ ತೀರ್ಮಾನ ತಗೊಂಡ್ರೆ ಕೂಡ ಇವತ್ತು ಸಮಾಜದ ಮುಖಂಡರ ಜೊತೆಲಿ ಅನ್ಯ ಜಾತಿಯ ಮುಖಂಡರು, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಏನೇ ತೀರ್ಮಾನ ತಗೊಂಡ್ರೆ ಕೂಡ ನನ್ನ ಜೀವ ಹೋದ್ರು ಕೂಡ ಪರವಾಗಿಲ್ಲ, ನಾನು ಈ ಹೋರಾಟದಲ್ಲಿ ಹಿಂದೆ ಸರಿಯಲ್ಲ. ನಮ್ಮ ಗವಿಸಿದ್ದಪ್ಪರಿಗೆ ನ್ಯಾಯ ಸಿಗಬೇಕು, ಈ ಕೊಲೆ ಮಾಡಿದಂಥವರಿಗೆ ಅವರಿಗೆ ಮರಣದಂಡನೆ ಸಿಗಬೇಕನ್ನಂತ ಹೋರಾಟವನ್ನು ಮಾಡ್ತೀನಿ.
ಸರ್, ಈಗ ಮಸೀದಿ ಮುಂದೆ ಮಸೀದಿ ಮುಂದೆ ಈ ರೀತಿ ಕೊಲೆ ಆಗುತ್ತಂದ್ರೆ ಎಲ್ಲಿ ಎಲ್ಲಿ ಬಂತು
ಸರ್, ಈಗ ಅವ್ರ ತಂದೆಯವರು
ಅಲ್ಲ, ನಾನು ಈ ಸರ್ಕಾರ ಅನ್ನಂಥದ್ದು ಪಿ ಎಫ್ ಐನ ಸಂಘಟನೆಗಳಾಗಿರ್ಬೋದು, ಈ ಸಾದಿಕ್ ಅನ್ನಂಥವ್ರು ಪಿ ಎಫ್ ಐ ಸಂಘಟನೆಗಳಲ್ಲಿ ಬಹಳ ಸಕ್ರಿಯವಾಗಿ ಅವ್ರದಲ್ಲಿ ಜೋಡಿಸ್ಕೊಂಡಿದ್ದಾನ.
ಹಿಂದೂಗಳದು?
ಅವನು ರೀಲ್ಸ್ ಮಾಡೋಂಥ ಟೈಮಲ್ಲಿ ನನಗೆ ಯಾರೋ ಒಬ್ರು ಏನೋ ಮಾಡ್ತಾ ಇದ್ದಂದ್ರೆ, ನಾವು ಯಾವ್ದನ್ನ ಪಾರ್ಟಿಯವರು ಧರಣಿ ಮಾಡ್ತೀವಿ ಅಂದ್ರೆ ಅವರು ಪ್ರಿಕಾಷನರಿ ಮೇಜರ್ಸಲ್ಲಿ ಅವನ್ನ ಅರೆಸ್ಟ್ ಮಾಡ್ತಾರ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತಾರ, ಪೊಲೀಸರು ಗುಂಪುಗಳಿದ್ರೆ ಚದುರಿಸ್ತಾರ, ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರ. ಯಾಕಂದ್ರೆ ಮುಂಜಾಗ್ರತಾ ಕ್ರಮಗಳ ಸಲುವಾಗಿ ಏನು ಘಟನೆಗಳಾಗಬಾರ್ದು ಅಂತೇಳಿ. ಇವ್ನು ರೀಲ್ಸ್ ಮಾಡ್ತಾನ, ಡ್ರಗ್ಸ್ ಕುಡಿತಾನ, ಇವತ್ತು ಡ್ರಗ್ಸ್ ಅಲ್ಲಿ ಏನೇನೋ ಮಾತುಗಳು ಕೊಡ್ತಾನ, ಈ ಹಿಂದೂ ಜಿಹಾದಿಗಳಿಗೆ ಇದೇ ಶಿಕ್ಷೆ ಅಂತಾನ, ಇದೇ ರೀತಿ ಮಾತಾಡ್ಕೊಂಡು ಹೋಗ್ತಾರೆ. ಅವ್ರು ಯಾಕೆ ಮಾಡಿಲ್ಲ? Because of your negligence. ನಿಮ್ಮ ಪೊಲೀಸರ ನಿರ್ಲಕ್ಷ್ಯದಿಂದಲೇ ಇವತ್ತು ನಮ್ಮ ಗೌಸಿದ್ದವರು ಹತ್ಯೆ ಆಗಿದಾರ. ನಿಮಗೆ ಏನನ್ನಾಗ್ಲಿ ಈ ಸಂವಿಧಾನದ ಮೇಲೆ ಗೌರವ ಇದ್ರೆ, ಈ ಪ್ರಜಾಪ್ರಭುತ್ವ ಮೇಲೆ ಗೌರವ ಇದ್ರೆಗಿನ ದಯವಿಟ್ಟು ತಾವು ಗೌಸಿದ್ದಪ್ಪರನ್ನ ಕೊಲೆ ಮಾಡಿದಂತ ಹಿಂದಿನ ಕೈವಾಡ ಕಾಣಲಾರ್ದಂತ ಕೈವಾಡಗಳು ಯಾರಿದ್ದಾರೋ, ಯಾರು ದೊಡ್ಡ ನಾಯಕರಿದ್ದಾರೆ ಅವ್ರನ್ನ ಹುಡುಕಿ ಕೊಡ್ರಿ ಫಸ್ಟು.
ಸರ್, ಈಗ ಪೊಲೀಸರು
ಸರ್, ಈಗ ಇದು ಟೂ ಸೈಡ್ ಲವ್ ಸರ್, ಇದು ಟೂ ಸೈಡ್ ಲವ್. ಆದ್ರೂ ಕೂಡ ಎಸ್ ಪಿ ಅವ್ರು ಏನಂತ ಹೇಳ್ತಾರೆ ಸರ್, ಸೊ ಗವಿಸಿದ್ದಪ್ಪ ಹುಡುಗಿಗೆ ಕಿರುಕುಳ ಕೊಡ್ತಾ ಇದ್ದ, ತೊಂದರೆ ಕೊಡ್ತಾ ಇದ್ದ ಅಂತ
ಕಿರ್ಕೊ ಕಿರ್ಕುಳ ಕೊಡ್ತಿದ್ದಾನೆ ಆ ಕಾರಣಕ್ಕೆ
ನೋಡ್ರಿ, ಗಂಟೆಗೊಂದು ಮಾತು ಮಾತಾಡ್ತಾನ ಎಸ್ ಪಿ ಅವರು.
ಹೇಳ್ತಾರೆ ಸರ್.
ಅವರು ಗಂಟೆಗೊಂದು ಮಾತು ಮಾತಾಡಬಾರ್ದು. ಯಾವತ್ತು ಲವ್ ಅನ್ನಂತ ವಿಚಾರ ಬಂದಂತ ಟೈಮಲ್ಲಿ ಯಾವತ್ತು ಪರಸ್ಪರ ಅವ್ರು ಹೊಂದಾಣಿಕೆ ಇದ್ರೆ ಮಾತ್ರ ಲವ್ ಅನ್ನಂತ ಬೆಳೀತತೆ.
ಸುಳ್ಳು ಹೇಳ್ತಾನ, ಸುಳ್ಳು ಮಾತಲ್ಲ ಅದು.
ಆ ಬೆಳೆದಂತ ಟೈಮಲ್ಲಿ ನಾನು ಕೇಳ್ತೀನಿ, ಇವತ್ತು ನಮ್ ಗೌಸಿದ್ದವರು ಇವತ್ತು ಪ್ರೀತಿ ಮಾಡಿದಾನ, ಒಬ್ಬ ಹಿಂದೂವಾಗಿ ಮುಸಲ್ಮಾನ್ ಹೆಣ್ಮಕ್ಳನ್ನ ಪ್ರೀತಿ ಮಾಡಿ ತಪ್ಪ?
ಆರು ತಿಂಗಳ ಹೋಗಿದ್ರು ಸರ್.
ಅವ್ರು ಆರು ತಿಂಗಳ ಕಾಲ ಹೋಗಿದ್ರು, ಲವ್ ಜಿಹಾದಿಗಳು ನೋಡಿದ್ವಿ. ಎಲ್ಲ ಒಂದು ಕಡೆ ಹಿಂದೂ ಪರ ಕಾರ್ಯಕರ್ತ ಏನೋ ಲವ್ ಮಾಡಿರ್ಬೋದು. ಮಾಡಿದಂಥ ಟೈಮಲ್ಲಿ ಆ ಹುಡುಗಿನ ಆ ಹುಡುಗನ ಯಾರು ಹೈವೇ ಕರೆಸ್ಕೊಂಡಿದ್ದಂಥ ವ್ಯಕ್ತಿಗಳು ಯಾರು? ಇವತ್ತು ಹೈವೇಗೆ ಗಾಡಿಯಲ್ಲಿ ಒಬ್ಬನೇ ಬರ್ ಬರ್ಬೇಕಾದ್ರಿಗಿನ ಎಲ್ಲ ಒಂದು ಕಡೆ ಆ ಹುಡುಗಿದ ಕೈವಾಡ ಕೂಡ ಇರ್ಬೇಕಲ್ಲ. ಆ ಹುಡುಗಿ ಕೈವಾಡ ಜೊತೆಲಿ ಕಾಣಲಾರ್ದಂಥ ಕೈಗಳು ಸಾಧಿಕ ಜೊತೆಲಿ ಯಾರ್ದೊಬ್ಬರು ರಾಜಕಾರಣಿಗಳು ಯಾರೊಬ್ಬರು ಇಷ್ಟು ಇಷ್ಟು ವಿರಾವೇಶದಿಂದ ಮರ್ಡರ್ ಮಾಡ್ತಾರ ಮಧ್ಯಭಾಗದಲ್ಲಿ ತಂದು ಅಲ್ಲೇ ಹೈವೇದಲ್ಲಿ ಹೊಡೆದಾಕ್ಬೇಕಾಯ್ತು. ಆದ್ರೆ ಇಲ್ಲಿ ಬಂದ ಮಧ್ಯಭಾಗದಲ್ಲಿ ಹೊಡಿತಾರೆ ಅಂದ್ರೆ ಅವನು ದುರಂಕಾರ.
ಓಡಿ ಬಂದ.
ಮಸೀದಿ ಹತ್ರ ಓಡಿ ಬಂದಿದ್ದಾನ, ಕಾಪಾಡ್ಬೋದು ಅಂದ್ಕೊಂಡಿದ್ದಾನ. ಆದ್ರೆ ಆ ರಾಕ್ಷಸರು ಅವರು, ಅವ್ರು ಏನ್ರಿ ಸುಮ್ಮನೆ ಆ ರಾಕ್ಷಸರ ತರ ಇದ್ದಂಥವ್ರಿಗೆ ಯಾರು ಕಾಪಾಡ್ತಾರ ಅವ್ರು?
ಸರ್, ಈಗ ಅವ್ರ ತಂದೆಯವರು ಪ್ರಕರಣ ರಾಜಕಾರಣಗೊಳ್ಬಾರ್ದು ಅಂತ ಅವ್ರು ಹೇಳಿರ್ತಕ್ಕಂಥದ್ದು.
ನೋಡ್ರಿ, ಯಾವುದೇ ನೋಡ್ರಿ ಯಾವುದೇ ವಿಚಾರವನ್ನು ಇಟ್ಕೊಳ್ರಿ, ಹಿಂದ್ ನೋಡ್ರಿ ನೋಡ್ರಿ ಪ್ರಗತಿ ನೋಡ್ರಿ
ಈಗ ಅವ್ರ ಪ್ರಗತಿಪರರ ಜೊತೆಗೆ ಈಗ ಅವ್ರ ಪ್ರಗತಿಪರರ ಜೊತೆಗೆ ಜೊತೆಗೆ ಅವ್ರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಸರ್.
ಹಿಂದೂ ಪರ ಸಂಘಟನೆಗಳಾಗಿರೋದು.
ನೋಡ್ರಿ ಪ್ರಗತಿಪರವಾದಂತ ಆಗಿರ್ಬೋದು, ಹಿಂದೂ ಪರವಾದಂತ ವಿಚಾರ ಆಗಿರ್ಬೋದು, ಅಕಸ್ಮಿತ ಯಾರೇ ವಿಚಾರವನ್ನು ನೋಡ್ರಣ್ಣ, ಯಾರೇ ವಿಚಾರವನ್ನು ನೋಡ್ರಿ, ನಾವು ನಾವು ಎಂತ ಪರಿಸ್ಥಿತಿಯಲ್ಲಿ ಕೂಡ ಕೇವಲ ಗವಿಸಿದ್ದಪ್ಪರು ಹಿಂಗಾಗಿದೆ ಅನ್ನೋಂತಕ್ಕೋಸ್ಕರವಾಗಿ ನಾವಿಲ್ಲಿ ಬಂದಿಲ್ಲ.
ರಾಜಕಾರಣ ಬೆಳಬಾರ್ದು ಅಂತ
ಇನ್ನು ಮುಂದೆ ಸಮಾಜ ಜೊತೆಲಿ ನಮ್ಮ ಇಡೀ ಹಿಂದೂ ಸಮುದಾಯದ ಯುವಕರಿಗೆ ಈ ರೀತಿ ಕೊಲೆ ಆದಂತ ಟೈಮಲ್ಲಿ ಎದ್ದು ನಿಲ್ಲಂತ ಕೆಲಸ ನಾವು ಮಾಡ್ತೀವಿ. ಇದೇ ತರ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ಕೊಂಡ್ ಬಂದಿದ್ವಿ. ಇವತ್ತು ಗವಿಸಿದ್ದಪ್ಪರ ವಿಚಾರದಲ್ಲಿ ಕೂಡ ಯಾರೇ ಏನೇ ಮಾತಾಡ್ಲಿ, ನಾನು ಅದ್ರ ಪರವಾಗಿ ನಿಲ್ತೀನಿ, ಹೋರಾಟವನ್ನು ಮಾಡ್ತೀನಿ. ನೋಡ್ರಿ, ನಾನು ನಾನು ಇವ ಇವಾಗಿದ್ದಂತ ಒಂದು ಸನ್ನಿವೇಶದಲ್ಲಿ ಗವಿಸಿದ್ದಪ್ಪರ ಹತ್ಯೆ ಬಗ್ಗೆ ನಾನು ಡಿಬೇಟ್ ಮಾಡ್ತೀನಿ. ಆಗ್ಲಿ, ಅವ್ರಿಗೆ ಆಗಿರೋಂಥದ್ದು ಅನ್ಯಾಯ, ಅವ್ರಿಗೆ ನ್ಯಾಯ ಸಿಗಬೇಕು, ಹೊಡೆದಂಥವ್ರಿಗೆ ಗಲ್ಲು ಶಿಕ್ಷೆ ಆಗಬೇಕು, ಅವ್ರ ತಾಯಿಯವರು ಅವ್ರ ಕುಟುಂಬಕ್ಕೆ ಆತ್ಮಕ್ಕೆ ಶಾಂತಿ ಆಗ್ಬೇಕಂದೇಳಿ ಅಷ್ಟೇ ಹೋರಾಟ ಮಾಡ್ತೀನಿ. ಆಗ್ಲಿ, ಇನ್ನೊಂದು ಸಂದರ್ಭದಲ್ಲಿ ನೂರು ಮಂದಿ ನೂರು ಹೇಳಿಕೆಗಳನ್ನು ಕೊಟ್ಟು ಅದ್ರ ಡಿಬೇಟ್ ಮಾಡೋಂಥ ಶಕ್ತಿ ರಾಮ್ಲು ಕೊಟ್ಟಾರ, ನಾನು ಡಿಬೇಟ್ ಮಾಡ್ತೀನಿ ಟೈಮ್ ಬಂದಂಥ ಟೈಮ್.